ಕಾಂಗ್ರೆಸ್ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ನಮ್ಮ ಮಾನ್ಯ ಕುಮಾರಸ್ವಾಮಿಗಳು, ಮಾಜಿ ಮುಖ್ಯಮಂತ್ರಿಗಳು ಆಗಿರುವಂಥ ಕುಮಾರಸ್ವಾಮಿಗಳು ಬಹಿರಂಗ ಸಭೆಯಲ್ಲಿ ಮಹಿಳೆಯರಿ ಮಹಿಳೆಯರಿಗೆ ಅವಹೇಳನಕಾರಿ ಒಂದು ಹೇಳಿಕೆ ನೀಡಿದ್ದಾರೆ. ಅದೇನಂದ್ರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರು ಏನು ಐದು ಯೋಜನೆಗಳನ್ನ ಕೊಟ್ಟಿದ್ದಾರೆ ಜನಗಳಿಗೆ, ಅದರಿಂದ ಗ್ರಾಮೀಣ ತಾಯ ದಾರಿ ತಪ್ಪಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವರು ಯಾವ ಕಾರಣಕ್ಕಾಗಿ ಆ ರೀತಿ ಹೇಳಿದ್ರು ಅನ್ನೋ ಒಂದು ಕಾರಣ ನಾವು ತಿಳಿಸಿಲ್ಲ. ಯಾವ ರೀತಿ ದಾರಿ ತಪ್ತಾ ಇದ್ದಾರೆ ಅನ್ನೋದು ತಿಳಿಸಿಲ್ಲ. ಏಕಾಏಕಿಯಾಗಿ ಇಡೀ ಕರ್ನಾಟಕದ ಎಲ್ಲ ಮಹಿಳೆಯರಿಗೂ ಸೇರಿಸಿ ಅವರು ಗ್ರಾಮೀಣ ತಾಯಂದಿರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ದಾರೆ. ಇದು ತುಂಬಾ ದುಃಖಕರ ವಿಷಯ. ಅವರು ಒಂದು ಮಾತು ಮರ್ತಿದ್ದಾರೆ ಅನ್ಸುತ್ತೆ. ಏನಂದ್ರೆ, ಅವರ ಧರ್ಮಪತ್ನಿ ಅನಿತಾ, ಶ್ರೀಮತಿ ಅನಿತಾ ಅವರು ಸಹ ಒಂದು ಗ್ರಾಮೀಣ ಪ್ರದೇಶದಿಂದ, ಗ್ರಾಮೀಣ ಹೆಣ್ಣುಮಗು, ಗ್ರಾಮೀಣದಿಂದ ಅವರು ಬಂದಿರೋಂಥದ್ದು, ಅದನ್ನು ಮರ್ತಿದ್ದಾರೆ.
ಮೇಡಮ್, ನಿಮ್ಮ ಹೆಸರುಗಳು ಹೇಳ್ಬಿಡಿ ದಯವಿಟ್ಟು.
ಏನು ಜೆ ಡಿ ಎಸ್ ಪಕ್ಷ ಇದೆ, ಅವರ ಒಂದು ಗುರುತು ಏನಿದೆ, ತೆನೆ ಹೊತ್ತ ಮಹಿಳೆ, ಅದನ್ನು ಸಹ ಅವರು ಮರ್ತಿದ್ದಾರೆ. ಆ ತೆನೆ ಹೊತ್ತ ಮಹಿಳೆ ಸಹ ಗ್ರಾಮದಿಂದನೇ ಸಂಬಂಧ ಆಗಿರೋದ್ರಿಂದ ಅದನ್ನು ಅವ್ರ ಪಕ್ಷದ ಏನಿದೆ ಆ ಒಂದು ಪಕ್ಷದ ಚಿಹ್ನೆಯನ್ನು ಸಹ ಮರೆತು ಎಲ್ಲ ಮಹಿಳೆಯರ ಬಗ್ಗೆ ಮಾತಾಡಿದ್ದಾರೆ. ನಾವು ಹೇಳೋದೇನಂದ್ರೆ, ಈ ಬಿಜೆಪಿ ಸರ್ಕಾರ ಭ್ರಷ್ಟ ಸರ್ಕಾರ ಇದು. ಜನಗಳಿಗೆ ಎಷ್ಟು ತೊಂದರೆ ಕೊಡ್ತಾ ಇದೆ ಅಂದ್ರೆ, ತೆರಿಗೆ ಇವತ್ತು ಒಂದು ನೋಟ್ ಬುಕ್, ಒಂದು ಪೆನ್ನು, ಹಾಲು, ಮೊಸರು, ಜನಗಳಿಗೆ ಮೂಲಭೂತ ಸೌಕರ್ಯಗಳು ಏನ್ ಬೇಕೋ ಅದ್ರ ಮೇಲೆ ಎಲ್ಲ ತೆರಿಗೆಯನ್ನ ಹೇರಿ ಜನಗಳಿಗೆ, ಮಧ್ಯಮ ವರ್ಗ, ಬಡ ವರ್ಗದವರಿಗೆ ತುಂಬಾ ತೊಂದರೆ ಕೊಡ್ತಾ ಇದೆ. ಶ್ರೀಮಂತರಿಗೆ ತೆರಿಗೆ ಕಡಿಮೆ, ಮಧ್ಯಮ ವರ್ಗ, ಬಡ ಕುಟುಂಬ, ಬಡತನದಲ್ಲಿ ಬಾಳ್ತಾ ಇರೋರಿಗೆ ಇವ್ರಿಗೆಲ್ಲ ತೆರಿಗೆಯನ್ನ ವಿಧಿಸ್ತಾ ಇದೆ. ಇಂಥ ಸರ್ಕಾರದ ಜೊತೆ ಇವರು ಸೇರಿ ಇವ್ರ ದಾರಿ ತಪ್ಪಿರೋದು, ಮಹಿಳೆಯರೆಲ್ಲ ದಾರಿ ತಪ್ಪಿರೋದು. ಇಂದಿನ ದಿನಗಳಲ್ಲಿ ಜೆ ಡಿ ಎಸ್ ಪಕ್ಷದವರು ಕುಮಾರಸ್ವಾಮಿಗಳೇ ತಾವು ದಾರಿ ತಪ್ಪಿರೋದು. ದಯವಿಟ್ಟು ತಾವು ಬಹಿರಂಗವಾಗಿ ಯಾವ ರೀತಿ ಮಹಿಳೆಯರನ್ನ ನೀವು ಅವಹೇಳನಕಾರಿಯಾಗಿ ನೀವು ಮಾತಾಡಿದ್ರು, ಅದೇ ರೀತಿ ಬಹಿರಂಗವಾಗಿ ನೀವು ಸ್ಪಷ್ಟವಾಗಿ ಎಲ್ಲ ಕರ್ನಾಟಕದ ಮಹಿಳೆಯರಲ್ಲಿ ನೀವು ಕ್ಷಮಾಪಣೆ ಕೇಳಬೇಕಾಗಿ ನಮ್ಮ ಒಂದು ಮಹಿಳೆಯರ ಅನಿಸಿಕೆ. ನೀವು ಅನ್ಕೊಂಡಿರ್ಬೋದು ಬರೀ ಮಹಿಳಾ ಕಾಂಗ್ರೆಸ್ ಮಹಿಳೆಯರು ಮಾತ್ರ ಇವ್ರಿಗೆ ನೋವಾಗಿದೆ, ಹೇಳ ಈ ರೀತಿ ಸಭೆಗಳು ಮಾಡಿ ಕ್ಷಮೆ ಕೇಳಿ ಅಂತ ಹೇಳ್ತಾ ಇದ್ದೀರಾ ಅಂತ. ಆದ್ರೆ ಹಂಗಲ್ಲ ಸ್ವಾಮಿಗಳೇ, ಇದು ಎಲ್ಲ ಇಡೀ ಕರ್ನಾಟಕದ ಎಲ್ಲ ಮಹಿಳೆಯರ ಒಂದು ಮನಸ್ಸಿನ ಮಾತಾಗಿದೆ. ಏನ್ ಕಾಂಗ್ರೆಸ್ ಸರ್ಕಾರ ಐದು ಯೋಜನೆಗಳನ್ನ ಕೊಟ್ಟಿದೆ, ತಿಂಗಳಿಗೆ ಒಬ್ಬ ಮಹಿಳೆಯ ಬಡ ಮಹಿಳೆಗೆ ಎರಡು ಸಾವಿರ ರೂಪಾಯಿ ಕೊಡ್ ಸರ್ಕಾರದಿಂದ ಬರ್ತಾ ಇದೆ, ನೂರು ರೂಪಾಯಿ ಯಾರು ಕೊಡ್ತಾರೆ ಸ್ವಾಮಿ? ಒಂದು ಮಹಿಳೆ ಏನಾದ್ರು ಅನಾರೋಗ್ಯ ಆಗ್ಬಿಟ್ರೆ, ಅವಳು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಆವತ್ತಿನ ಕೂಲಿ ಕಟ್ಟಾಗತ್ತೆ. ಆ ಒಂದು ಐದು ಎಷ್ಟು ದಿವಸ ಅವಳ ಅನಾರೋಗ್ಯಕರ ಆದ್ರೆ ಅಷ್ಟು ಕೂಲಿ ಕಟ್ಟಾಗತ್ತೆ. ಅದ್ರಲ್ಲಿ ಎರಡು ಸಾವಿರ ಅಲ್ಲಿ ಮಹಿಳೆಗೆ ಬಂದ್ರೆ ಅವಳ ಜೀವನಕ್ಕೆ ಎಷ್ಟು ಅನುಕೂಲ ಆಗತ್ತೆ, ಮತ್ತೆ ಮಕ್ಕಳಿನ ಓದಿಗೆ ಎಷ್ಟು ಅನುಕೂಲ ಆಗತ್ತೆ ನೀವು ಯೋಚನೆ ಮಾಡಿದ್ದೀರಾ? ಲೋಕಸಭಾ ಚ- ಚುನಾವಣೆಗಳ ಕಾಲದಲ್ಲಿ ನೀವೇನ್ ಹೇಳಿದ್ರಿ? ಸುಮಲತಾ ಮೇಡಮ್ ಅವ್ರಿಗೆ ಗಂಡ ಸತ್ತವಳು ಅಂತ ನೀವು ಹೇಳಿದ್ರಿ. ಯಾಕೆ ನೀವು ಪ್ರತಿ ಸಾರಿ ಈ ರೀತಿ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತೀರಾ? ನೀವು ನೀವು ಅಷ್ಟು ಉನ್ನತ ಸ್ಥಾನದಲ್ಲಿದ್ದು ನಿಮ್ಗೆ ಒಂದು ಸ್ಥಾನ ಮಾನ ಗೌರವ ಇದೆ. ನೀವು ಮಾಜಿ ಮ- ಮ- ಮುಖ್ಯಮಂತ್ರಿಗಳು. ನೀವು ಈ ರೀತಿ ಎಲ್ಲ ಮಹಿಳೆಯರಿಗೆ ಮಾತಾಡೋದು ಒಳಿತಲ್ಲ ಸ್ವಾಮಿಗಳೇ. ಹಾಗೂ ನಮ್ಮ ಕರ್ನಾಟಕದಲ್ಲಿ ಐವತ್ತು ಪರ್ಸೆಂಟ್ ಮಹಿಳಾ ಮತದಾರರಿದ್ದಾರೆ, ಐವತ್ತು ಪರ್ಸೆಂಟ್. ಯಾಕೆ ನಿಮ್ಮ ಪಕ್ಷ ಗೆದ್ದಿಲ್ವಾ? ನಿಮ್ಮ ಪಕ್ಷಕ್ಕೆ ಮಹಿಳೆಯರು ಓಟ್ ಹಾಕಲ್ವಾ? ಇವತ್ತಿನ ದಿವಸ ಬಿಜೆಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್, ಯಾವುದೇ ಒಂದು ಜಾತಿ ಭೇದ ಪಕ್ಷ ಇಲ್ದಿರ ಪ್ರತಿ ಮಹಿಳೆನೂ ಏನ್ ಸರ್ಕಾರ ಒಂದು ಐದು ಯೋಜನೆಗಳನ್ನ ಕೊಟ್ಟಿದೆ, ಅದನ್ನ ಅದರ ಅನುಕೂಲತೆಯನ್ನ ತಗೊಳ್ತಾ ಇದ್ದಾರೆ ಎಲ್ಲ ಮಹಿಳೆಯರು. ನಮ್ಮ ಸರ್ಕಾರ ಯಾವುದೇ ರೀತಿ ಭೇದ ಭಾವ ಮಾಡದಿರೋ ಅನುಕೂಲ ಮಾಡಿಕೊಟ್ಟಿದೆ ಮಹಿಳೆಯರಿಗೆ. ತಾವ್ಯಾಕೆ ಹೀಗೆ ಮಾತಾಡ್ತೀರಾ? ಅಂದ್ರೆ ದಯವಿಟ್ಟು ತಾವು ಎಲ್ಲ ಬಹಿರಂಗವಾಗಿ ಎಲ್ಲ ಮಹಿಳೆಯರಿಗೆ, ಇಡೀ ಕರ್ನಾಟಕದ ಮಹಿಳೆಯರಲ್ಲಿ ನೀವು ಕ್ಷಮೆಯನ್ನ ಯಾಚಿಸ್ಬೇಕು.